ಶಕ್ತಿ ಸಮಸ್ಯೆ ಇಲ್ದಂಗೆ ನೋಡ್ತವೆ. ಮತ್ತು ಈ ಸ್ವಚ್ಛತೆನೂ ನಾವು ಕಾಪಾಡ್ತೇವೆ. ಈಗ ಒಂದು ಹದಿನೈದು ಜನ ತೊಗೊಂಡ್ರೇನಲ್ವಾ, ಹದಿಮೂರು ಜನ ಅದು ತೊಗೊಂಡಿದ್ದೀವಿ, ಸ್ವಲ್ಪ ಜಾಸ್ತಿನೂ ಮಾಡಿದ್ದೇವೆ. ಸೊ ಅದನ್ನು ಎಲ್ಲ ಈ ಗಲೀಜು ಮಾಡೋರು ಈ ನಟರಾಜ್ನಂತವ್ರು ನಾವೇನು ಮಾಡೋಣ? ಹಾಂ, ಇನ್ನು ನಾನು ಅದಕ್ಕೆ ಅದಕ್ಕೆ ಅಲ್ಲಲ್ಲೇ ಒಂದಷ್ಟು ಈ ಟಬ್ಗಳು ತರಿಸಿ, ಈ ದೊಡ್ಡ ದೊಡ್ಡ ಇವು ತರಿಸಿ. ಹಾಂ, ಚೀಲ ಬರುತ್ತೆ, ಕರೆಕ್ಟು. ಹಾಂ, ಬ್ಯಾಗ್ಸು ಅದು ಅದು ಅದನ್ನು ಮಾಡೋಣ. ಒಂದು ನೀವು ಸಹಕಾರ ಕೊಡಬೇಕು ಅಂದರೆ, ನೀವು ಮಾಡೋದು ಪ್ರಸಾದ, ಅಲ್ಲೇ ಹಾಕೋದು ಊಟ. ನಾನೇ ನೋಡಿದ್ದೀನಿ. ಅದರಿಂದ ಪ್ರಸಾದ ಮಾಡಿರಿ ದಯಮಾಡಿ. ಹಾಂ, ಅದನ್ನೇ ಪ್ರಸಾದ ಪ್ರಸಾದ ಅನ್ನೋದೇ ಅದಕ್ಕೆ. ಇವರು ಊಟನೇ ಕೊಟ್ಬಿಟ್ರೆ ಏನು ಮಾಡ್ತಾರೆ? ಹಸುವಾಗಿ ಬಂದಿರ್ತಾರೆ, ಮಾಡ್ತಾರೆ. ಆ, ಅದನ್ನು ಸ್ವಲ್ಪ ಗಮನ ಹರಿಸ್ತೀವಿ ಅದು. ಆಮೇಲೆ ನೀರಿನ ಕುಡಿಯೋದ್ರ ಬಗ್ಗೆ ಈಗ ಎಲ್ಲ ಪಾಪ ಭಾಳಷ್ಟು ಜನ ಬಾಟ್ಲು ಕೊಡ್ತಾರೆ, ಎಲ್ಲ ಸಹಕಾರ ಕೊಡ್ತಾರೆ.